ಏ ಪಟ ಪಟ ಮಾಡು ಮಾರೇ.
ಪಟ ಪಟ ಮಾಡಕ್ಕೆ ನಾಷ್ಟ ಏನಿದು? ಏನ್ ಪಟ ಪಟ ಮುಕ್ಕಳು ತಗೊಂಡು ಮಾಡಿ ಏನು ಕೆಲಸ ಇದ್ರೆ? ಕರೆಂಟ್ ರಿಪೇರಿ ಮಾಡೋದು ಹುಚ್ಚ ಒಯ್ದು ಪಟ ಪಟ ಮಾಡತ್ತ.
ಹಂಗಲ್ಲ, ಒಳ ನಮ್ಮ ಬೇಬಿ ಕೂತಾಳ, ದಗ ಸತ್ತದ, ಸ್ವಲ್ಪ ಜಲ್ದಿ ಮಾಡು.
ಮಾಡಕತ್ತೀನಿ ಅಂದ್ರು ಮರೆ ಒಯ್ದು ಪಟ್ಟನ ಜೀವ ಐತೆ, ಏನ್ ಮಾಡ್ಲಿ ನಾನು? ಮಾಡತ್ತೀನಿ, ನನ್ನ ಕೈ ಐತಿ ಕೆಲಸ. ಮಾಡ್ತೀನಿ ಮಾಡ್ತೀನಿ, ಸ್ವಲ್ಪ ಸಂಭಾಸು. ಕರೆಂಟ್ ಐತಿದು ನಮ್ಮ ಮಾಯಲ್ಲ. ಹೆಪ್ಪಿ ಹಿಂಗ್ಯಾಕ್ ನೋಡಕತ್ತೀರಿ? ಮನಿಗ್ ಹೋಗು.
ಹಾ, ನೋಡ್ತೀನಿ ನೋಡ.
ಏನ್ ಹೋಳಿಗೆ ತುಪ್ಪ ಹಾಕಾಕತ್ತಾರ ಏನ್ ನೋಡಾಕಿಲ್ಲ? ಹೋಗಲ್ಲ, ಮನಿಗೆ ಹೋಗ.
ನಮ್ಮ ಅವ್ವ ಹೇಳ, ನೀವು ಕಾಡ್ರದಿರಂತ, ವಯರ್ ತುರು ಮಾಡಿದ್ರಂತ, ಅದಕ್ಕ ನಮ್ಮ ಅವ್ವ ಹೇಳ ನೋಡ್ಕೋತಿಂದ್ರಂತ.
ಕಳ್ರಕತ್ತಿದ ನಾವು ಹೇಮ ಹಂಗೆ ಹೇಳ್ತೀನಿ ಹೋಗ. ಏ ಯಾರು ಏಮ ನಿಮ್ಮ ಮಗ ರೀ? ಏನ್ ಬುದ್ಧಿ ಕಲಿಸಿ ಮಗನಿಗೆ? ಆಯ್ತು ನೋಡು.
ಬೇಬಿ, ಲೈಟ್ ಬಂದ ಅಣ್ಣ? ಹಾ, ಬಂದ.
ಬಂದವತ್ತ ತೆಗಿ, 300 ರೂಪಾಯಿ ತೆಗಿ.
ಇಷ್ಟಕ್ಕೆ 300 ರೂಪಾಯಿ ಹಂಗ ಹೋಮಾರನ?
ಏನು ಇಷ್ಟಕ್ಕೆ 300 ರೂಪಾಯಿ? ಅಪ್ಪ, ನೀ ಫೋನ್ ಹಚ್ಚಿನ ತಿಳ್ಕೊ, ಎಲ್ಲಿ ಏನಂತ ಕೇಳ, ಒಮ್ಮೆ ಓಡ್ ಬರ್ತೇವಿ. ಅದೇ 300 ರೂಪಾಯಿ ತಗೊಂಬಂದ ಅಕಸ್ಮಾತ್ ವೈರ್ ಒಳಗೆ ಕರೆಂಟ್ ಐತೋ ಇಲ್ಲ ಅಂತ ನೋಡ್ಲಾರ್ದೆ ಚೆಕ್ ಮಾಡ್ತೇವಿ. ಪಟ್ಟದ ನಮ್ ಜೋ ಐತಂದ್ರೆ 300 ರೂಪಾಯಿ ಆತ್ ಮಗ ತೆಗಿ.
ಹಿಂಗೆ ಮಾಡಿ ಬಡ್ದಿ ಹೋಮಾರ ಯಾರು?
ಹಿಂಗೆ ಮಾಡಿ ಶಿಸ್ತ ಬಡಿತೀನಿ ಅಣ್ಣ.
ರೀ.
ಏ, ಏನ?
ಹೆಂಗಾದ್ರ 300 ರೂಪಾಯಿ ತಗೋ, ನಾನು ಒಳಗೊಂದು ವೈರ್ ಕುಂದ್ರಸೋದಿತ್ತು.
ಏ, ಮದ ಯಾವಾಗ ಉಚ್ಕಂಡಿ? ಏ ತುಗ್ನಪ್ಪ, ಅಯ್ಯೋ ಹೋದಲ್ಲ ಮಾರ.
ಏ ಅಂಗಡಿ ಎಲ್ಲ ಮಾಡ್ದಲ್ಲ, ಯಾವ ಕಮ್ಮಿದಾನ?
ಯಾವ ಇಲ್ಲ, ಎಲ್ಲ ಅದಾವ. ಸಿಗರೇಟ್ ಅದಾವು, ಮತ್ತೆ ಎಲ್ಲ ಚಿಪ್ಸ್, ಕುರ್ಕುರೆ ಎಲ್ಲ ಅದಾವ.
ಇಲ್ಲ, ಒಂದು
ಸ್ಟಾರ್ ಐಮಲ್ ಎಲ್ಲ ಎಲ್ಲ ಅದಾವ.
ಸಿಗರೇಟ್ನಾಗ ಯಾವ್ದು?
ಪ್ಲೇಸ್ ಲೈಟ್ ಕಿಂಗ್, ಸ್ಮಾಲ್ ಕಿಂಗ್ ಮತ್ತೆ ಬ್ಲ್ಯಾಕ್ ಎಲ್ಲ ಅದಾವ.
ಏ ಬೈ, ಪಟ್ಟನ ಒಂದ್ 4 ಪಾನ್ ಪಾರ್ಸಲ್ ಮಾಡು.
ಏ ಉದ್ರಿ ಕೊಡಂಗಿಲ್ಲಪ್ಪ, ನಾ ಉದ್ರಿ ಕೊಡಂಗಿಲ್ಲ, ರೊಕ್ಕ ಕೊಡು ಕೊಡ್ತೀನಿ, ಉದ್ರಿ ಎಲ್ಲ ಬಂದ್ ಮಾಡಿನ.
ಏ ನೋಡ್ ತುಳ್ಚಾರ, ನನಗೆ ಹಿಂಗ ಅನ್ನಾಕತ್ತೇನಿ.
ಏ ಅಪ್ಪ ಪುಣ್ಯಾತ್ಮ, ನನ್ನ ಹೆಸರು ಟುಲ್ಚರ್ ಅಲ್ಲ, ವೀಲ್ ಚೇರ್ ಐತಿ.
ಸಾರಿ ಸಾರಿ ಸರಿ, ಹೋಲ್ ಬಿಡು. ಹ್ಯಾಂಗ ಕೊಡ್ತಿಲ್ಲ ಪಾರ್ಸಲ್? ನಾನು ಊರಿಗೆ ಬಿಟ್ಟು ಹೋಕೆ ಏನ? ಕೊಡು, ಮನೆಗೆ ಕೊಡಿಸಿ ಕೊಡು, ನಾ ಇಲ್ಲೇ ಇರ್ತೀನಿ, ಕೊಡು. ತುಗನಪ್ಪ ಎಲ್ಲಿ ಹೋಗ್ತೀನ?
ಕೊಡಂಗಿಲ್ಲ ಕೊಡಂಗಿಲ್ಲ, ಸುಮ್ಮನೆ ತೆಗಿ ನೋಡಿ ಹೋಗ್ ಕಡೆ.
ಕೊಡಲ್ಲ? ಫ್ರಿಜ್ನಾಗ ಏನೈತಿ?
ಐಸ್ ಕ್ರೀಮ್ ಅದಾವ.
ಹೌದಾ? ತುಗನಪ್ಪ ಯಾರ ತೋರಿಸ್ತಾನ. ಹಾ, ಕೊಡಲ್ಲ? ಆಯ್ತಾ.
ಓಯ್ ನೆನ್ಪಿಟ್ಕೋ, ನನ್ನ ಹೆಸರು ಟುಲ್ಚರ್ ಅಲ್ಲ, ವೀಲ್ ಚೇರ್.
ತುಳ್ಚಾರ ವೀಲ್ಚೇರ್ ಆಯ್ತ. ಈ ತುಗ್ನಪ್ಪಗೆ ಪಾನ್ ಕೇಳಿದ್ರ ಕೊಡಲಂತಾರ ಮಗ ಒಯ್ದು. ನೋಡಿ ಹೆಂಗ್ ಮಾಡ್ತೀನಿ ಮಗ, ಓಡಿ ಬರ್ಬೇಕು ಅಣ್ಣ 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 ಅಂತಂದ.
ಏ ಬೈ, ಲೈಟ್ ಅದು.
ಅಲ್ಲೇ ಲೈಟ್ ಅಲ್ಲೇ ಅದಾವ, ಅಲ್ಲೇ ಕರೆಂಟ್ ಆಗ್ಯಾವ, ಹೋಗ್ ಬಾಜುನ ಕೇಳ್ಕೊಂಡ್ ಹೋಗ.
ಅಣ್ಣ ಬಾಜು ಲೈಟ್ ನಮ್ಮ ಅಂಗಡಿಗೆ ಹೋಗ್ಯವ.
ಹೌದಾ?
ಬರೀ ಇಂಥದೆಯಾ?
ಅದಾವ ಮತ್ತೆ ಹೆಂಗ್ ಮಾಡುದು ಮತ್ತೆ?
ಏ ಅಣ್ಣ, ಈಗ ಹೆಂಗ್ ಮಾಡುದು ಅಣ್ಣ? ಮೊದ್ಲೇ ಫ್ರಿಜ್ ಒಳಗ ಐಸ್ ಕ್ರೀಮ್ ಅದಾವ, ಈಗ ನಮ್ಗೆ ಲಾಸ್ ಆಗುತ್ತ.
ಇಷ್ಟೇ ಯೋಚನೆ ಮಾಡತ್ತಿ, ಹೋಗಿ ಯಾರ ಎಲೆಕ್ಟ್ರಿಷಿಯನ್ ಕರ್ಕೊಂಡ್ ಹೋಗು.
ಏ, ಈಗ ಎಲೆಕ್ಟ್ರಿಷಿಯನ್ ಅವ್ರು ಎಲ್ಲಿ ಹುಡ್ಕೊಂಡ್ ಕುಂದಿರ್ಬೇಕು ಈಗ? ಆ ತುಡಪ್ನೆ ಮಾಡ್ತಾರ ಎಲೆಕ್ಟ್ರಿಷಿಯನ್ ಕೆಲಸ.
ಏಯ್, ಇಷ್ಟೊತ್ತಾಗ ನಾಯಿ ಬೈದಂಗ ಬೈದೇನಿಲ್ಲ ಅವ್ನಿಗೆ, ಹೆಂಗ್ ಕರೀಲಿ ಅಣ್ಣ?
ಹಂಗಂದ್ರ ಅಣ್ಣ, ಈಗ ನಮ್ ಕೆಲಸ ಆಗ್ಬೇಕ, ಕಾರ್ಯವಾಸಿ ಕತ್ತಿ ಕಾಲು ಹಿಡಿಬೇಕಪ್ಪ ನಮ್ ಕೆಲಸ ಆಗ್ಬೇಕಂದ್ರ.
ನಡಿ. ಆಗ ಸ್ವಲ್ಪ ಸಿಟ್ಟಿನಾಗ ಬೈದ್ಬಿಟ್ಟೆ. ಅದು ನಮ್ಮ ಮಗನಾಗ ಕರೆಂಟ್ ಹೋಗ್ಯಾವ, ರೆಡಿ ಮಾಡ್ಕೊಡಕ್ಕೆ ಬರ್ಲ.
ನಾವನ ನಾಯಿಗಳು ಬೊಗಳಿದ್ರೆ ದೇವ್ಲೋಕ ಹಾಳಾಕದೇನ? ನಮ್ಮ ಟೈಮ್ ಹೆಂಗಿರ್ತಪ್ಪ ಅಂದ್ರ, ನಾವು ಒಂಟಿ ಮ್ಯಾಗ ಕೂತ್ರು ನಾಯಿ ಹಾರ್ ಕಡ್ದು ಬರ್ತದೆ, ಯಾಕಂದ್ರೆ ಟೈಮ್ ಸುಮಾರು ಇರ್ತದ ಆ ಸಂಬಂಧ.
ಇಲ್ಲ, ಲಂಚ್ ಟೈಮ್ ಸುಮಾರು ಐತಿ, ಸ್ವಲ್ಪ ಹೋಗ್ಯಾವ ಬಾಜ, ಅರ್ಜೆಂಟ್ ಐತಿ. ಒಳಗ ಐಸ್ ಕ್ರೀಮ್ ಇಟ್ಟಿನ, ಮತ್ತೆ ಅವು ಕಲ್ತಾವು.
ಹೌದಾ?
ಆಗ ಸಿಟ್ಟಿನ ಏನಾರು ಬಿಟ್ಟೆ ತಗೊಳ್ಳಿ ಅಲ್ಲಿ.
4 ಪಾರ್ಸಲ್ ಅದಾವ.
4 ಗಂಟೆ ಕೊಡ್ತೀನಿ ಬಾ.
ಆಯ್ತಾ, ಮಾಡ್ತೀನಿ ನಡಿ. ಹಾ ಮಕ್ಕಳೇ, ನಾನು ತುಗನ್ಯಾಪುನ ಅಪೋಸಿಟ್ ಬೀಳ್ತೀರನ, ಕಟ್ ಮಾಡ್ಬಿಡ್ತೀನ. ಹಾ, ಹೆಂಗ್ ಬಂದ ಮಗ ದಾರಿಗೆ ಪಾನ್ ಪಾರ್ಸಲ್ ಕೊಟ್ಟನ ಹಂಗೆ. ಹೆಂಗ್ ತಗೋಬೇಕು ನಮ್ ಕಡೆ ಗೊತ್ತದದು. ಹಾ, ನನಗೆ ಕೊಡ್ಲತ್ತ ಮಕ್ಳು ಹೆಂಗ್ ಬಂದ್ರು ತುಗ್ನ್ಯಾಪನಿ ಹವ.
ಏ ನಮಸ್ತೆ ರೀ.
ಏ ನಮಸ್ಕಾರ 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 ನಮಸ್ಕಾರ.
ನೀ ಲೈಮನ್ ಹೋದಿಲ್ ನೀ?
ಹೌದೌದ್ರಿ, ನಾ ಲೈಮನ್ ಇದೀನಿ. ಏನಾಗ್ಬಿತ್ತು ಹೇಳ್ರಿ?
ನನ್ನೊಂದು ಮಾಡೋದಿತ್ರಿ.
ಏನ್ ಮಾಡ್ದಿತ್ರಿ?
ಅದೇ ನನ್ನೊಂದು ಒಟ್ಟು ನೀ ಮಾಡ್ಬೇಕು.
ಅದೇ ಏನ್ ಮಾಡ್ಬೇಕಿತ್ರಿ?
ಏ ಅದೇ ನನ್ನೊಂದು ರಿಪೇರಿ ಮಾಡೋದಿತ್ತು.
ಅದೇ ಏನ್ ರಿಪೇರಿ ಮಾಡ್ಬೇಕ್ರಿ?
ಏ ಅದೇ ಒಂದ್ ರಿಪೇರಿ ಮಾಡ್ಬೇಕು.
ಅದೇ ರೀ, ಏನ್ ರಿಪೇರಿ ಮಾಡ್ಬೇಕು?
ಏ ಅದೇ ನನ್ನೊಂದು ರಿಪೇರಿ ಮಾಡ್ಬೇಕು.
ಏ ಏನ್ ರಿಪೇರಿ ಮಾಡ್ಬೇಕು? ತೆಳಗಿನ್ ಮಾಡ್ಬೇಕ, ಮ್ಯಾಗಿನ್ ಮಾಡ್ಬೇಕು, ಏನ್ ಮಾಡ್ಬೇಕು ಹೇಳು. ಅದೇ ಏನ
ಏ ಹಿಂಗೆ ಚೀರಾಡ್ತೀವಲ್ಲ ನೀ ಕುಡ್ದೇನ?
ನಾ ಕುಡ್ದಿನ?
ಏ ಹೌದಲ್ಲ, ನೀನೇ ಕುಡ್ದಿ. ಎಷ್ಟ್ ಚೀರಾಡ್ತೀನಿ?
ಆಯ್ತು, ನಾನೇ ಕುಡ್ದಿನಿ. ಏನ್ ರಿಪೇರಿ ಮಾಡ್ಬೇಕು ಹೇಳು ಮರೆ, ನಾ ಸುಮ್ಮನೆ ತಲಿ ಹಾ ಬೇಡ.
ಒಂದೊಂದೊಂದು ಕೆಲಸ ಇತ್ತು, ಮಾಡ್ತೀಯ ಮಾಡಲ್ಲ?
ಓ ಮುಂಜಾನೆ ಮುಂಜಾನೆ ಏನ್ ಕಾಣ್ತೀನಿ ಮರೆ? ಹೌದು, ಯಾಕೆ ಹೇಳ್ರಿ ಅಂತ ತಲ್ಯಾಗ.
ನೀ ಏನ್ ತೂ ಲೈಮನ? ನಾ ಹಾಕ್ತೀನಿ, ನೀ ತೆಗೆದು ಹಾಕುದು ಮಾಡ್ತದ. ಬಾ ತುಂಬ ಪಕ್ಕಡ ಬಾ. ಏ ಬಾಯ್, ನೀವು ಅಲ್ಲಿ ಬೋರ್ಡ್ ಬಲ್ಲಿ ಹೋಗೋಣ.
ಹಾ,
ನೀನು ಹಾಕು ತೆಗೆದು ಅಟ್ಟೆ ಮಾಡ್ಬೇಕು. ನಾ ಕೆಲಸ ಹೆಂಗ್ ಮಾಡ್ತೀನಿ ನೋಡಿ.
ನೀ ಕೆಲಸ ರಿಪೇರಿ ಮಾಡ್ತೀಯ ಅಪ್ಪಿ?
ಹಾ ನೋಡಿ.
ನೀ ಅಲ್ಲಿ
ಹೋಗು, ಅಲ್ಲಿ ಬೋರ್ಡ್ ಹಾಕಲ್ಲ, ಹಾಕು, ತೆಗಿ ತೆಗಿ, ಹೋಗಲ್ಲ. ನೋಡಿ ಕೆಲಸ ಮಾಡ್ತೀನಿ ಬರೀ.
ಏ ಅಕ್ಕ ನನಗೆ ಏ ತೆಗಿತ್ತೀನಿ ಅವನಿಗೆ.
ಹಾ ಹಾ, ಏ ತೆಗಿಯೋ. ತಗಬನ ತಗಬ
ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ. ಏ ಹಾಕು.
ಹಾಕತ್ತೆ. ಏ ಹಾಕ.
ಹಾ, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಹಾ, ತೆಗಿಯೋ.
ಹಾ, ತೆಗಿಯೋ.
ಹಾ, ಆಯ್ತು. ಇದು ಏನು ವಯಸ್ಸು ಹುಟ್ಟದ ನೋಡ.
ಹೊಸ ಕಂಪೌಂಡ್ ಹುಚ್ಚು ಯಾಕತ್ತಾಣ ಮಂಗೆ ಆಡ್ಸಿಕವ ಹಾಕಲ ಅವನಿಗೆ.
ಏಯ್, ಅಲ್ಲಿ ನಿಮ್ ತಮ್ಮ ಮನಿ ಮ್ಯಾಗ ನಿಂತು ಕಮಲಕ್ಕನ ಮಗಳಿಗೆ ಚೀಟಿ ಆಗತ್ತ, ನಾನು ಇಲ್ಲಿ ನಿಂತಿಯಲ್ಲ, ಏನಂತಮ್ರಲ್ಲೇ ನೀವು ಹರ್ಷಿ ಮಕ್ಕಳೇ ಒಯ್ದು ಬರ್ರಿ.
ಚಂದ ಓಡ್ಕೊಂಡು ನಿನ್ ಕಾಲ್ ಬಿದ್ದು.
ಅಣ್ಣ, ಈಗ ಎದ್ರ ಮ್ಯಾಗ ನಿಂತಿನ?
ಮತ್ತೆ
ಅಣ್ಣ, ಯಾಕೆ ಕುಡಿಯತ್ತಿ ಹೇಳ್ಬಿಟ್ಟ ನೋಡಿ ಅಣ್ಣ.
ಯಾಕೆ ಹೊಡಿತೀನಿ ಗೊತ್ತಿಲ್ಲ ನಿಂಗ?
ಇಲ್ಲ
ಆ ಕಮಲಕ್ಕನ ಮಗಳಿಗೆ ಚೀಟಿ ಒಯ್ತೈತಿ ಯಾಕ?
ಅಣ್ಣ, ಅದು ಹಂಗಲ್ಲ ಅಣ್ಣ.
ಮತ್ತೆ ಹ್ಯಾಂಗಲೆ ಹೇಳು.
ಅಣ್ಣ, ನಾನು ಅಲ್ಲಿ ಹೋಗಿ ನಿಂತಿದ್ದೆ, ಆಕಿ ನೋಡ್ ನನ್ಗ ಚೀಟಿ ಹೋಗಿದ್ಲು. ಲವ್ ಲೆಟ್ರ್ ಐತ ತಗೊಂಡ್ ಕೇಸಿ ಮನಿಗ್ ಹೋದೆ. ಮನಿಗ್ ಹೋಗಿ ಆ ಚೀಟಿ ತೆಗೆದು ನೋಡಿದೆ, ಉಗುರ್ ಕಟ್ ಮಾಡಿ ಒಗ್ದಿದ್ಲಕ್ಕಿ ಅದ್ರಾಗ.
ಓ, ನಿನ್ನ ಮುಸುಡಿಗೆ ಅದನ್ನು ಬೀಳಿಲ್ಲ. ಹೋಲ್ ಬಿಡು ಅಲೇ, ನೀ ರೊಕ್ಕ ಮಾಡು, ನಿನ್ನ ಹಿಂದೆ 100 ಬೀಳ್ತಾವು.
ಅಣ್ಣ, ನಾನು 300 ರೂಪಾಯಿ ಮಾಡೀನಣ್ಣ.
ಹ ನೈ ಸುದ್ರಾಗರೆ ಎತ್ತು ಲೇ. ರೊಕ್ಕ ಅಂದ್ರ 300 ಪಾಲು ಲೇ, ಚಿಲ್ಲರ ಕನತಿಲ್ಲ ನಾನು. ಕೋಟ್ಯಾನ್ ಗಟ್ಲೆ ಗಳಿಸು, ಸಿಕ್ಕಾಪಟ್ಟೆ ಹುಡುಗಿಯರು ಬರ್ತಾರ ತಂದೆ ನಾನು. ನಿನ್ಗೆ ಹೇಳ ಅರ್ಥ ಆಗತ್ತಿಲ್ಲ. ನೀ ಮುಂದೊಂದಿನ ತಿಳ್ಕೊ, ದೊಡ್ಡ ಶ್ರೀಮಂತ ಆದ್ಮ್ಯಾಗ ಒಂದ್ ಹುಡುಗಿ ಯಾವ್ದಾರ ಲವ್ ಮಾಡಿ ತಿಳ್ಕೊ, ನನ್ನ ಮುಂದೆ ಹೇಳು, ಆಕಿನ ಎಳ್ಕೊಂಬಂದ್ ನಾ ಮದ್ವೆ ಆಗ್ತೀನಿ, ನಿನಗ್ ಮದ್ವೆ ಮಾಡಿಸ್ತೀನಿ.
ಹಾ. ಹ್ಮ್
ಹಾ ಹೋಗು, ಚಂದಾಗ ರೊಕ್ಕ ಕೊಳೆ ಮಾಡು.
ಹ್ಮ್.
ಇವ ಹೋಗೋ ಸ್ಪೀಡ್ ನೋಡಿದ್ರ ಪಕ್ಕ ಹಂದಿ ಹಿಡಿಯವನೇ ಹಾಕ ನೀವ. ಅಣ್ಣ ಪಟ್ಟ ಒಂದು ಐಸ್ ಕ್ರೀಮ್ ಕೊಡು.
ಏ, ಯಾ ಐಸ್ ಕ್ರೀಮ್ ತಂದಿಟ್ಟು ಹೋಮರ? ಮುಂಜಾನೆ ಮೊದಲೇ ಲೈಟ್ ಹೋಗ್ಯಾವು, ಉಸು ಕರೆಗೆ ನೀರಾಗ ಆಗತ್ತಾವ ಅಲ್ಲಿ. ಮುಂಜಾನೆ ಲೈಟ್ ತಗ ಲೈನ್ಮನ್ ಆ ಪಡ್ಸಿ ಮಗ ಇದು.
ಏನಂದಿ? ಈ ಲೈಮನ?
ಆ ಪಡ್ಸಿ ಮಗ.
ಏ ಲೈಮನ್ ನಾನೇ ಒಲೆ. ಏ ಬೈ, ಹಿಂಗ್ಯಾಕ್ ಮಾಡ್ತಿರೋ?
ಏ
ಆ ಲೈಟ್ ಎಲ್ಲ ತೆಗ್ದಿರ್ತೇವೆ ನಾವು, ಏನೋ ಪ್ರಾಬ್ಲಮ್ ಆಗಿರ್ತದ ತೆಗ್ದಿರ್ತೇವಿ. ಅದೇ ಲೈಟ್ ತೆಗಿಲ್ಲ ಕೆಲಸ ಮಾಡಕ್ ಹೋದೆ ನಾವು ಡಮ್ ಅಂದ್ರ ನಮಗೂ ಫ್ಯಾಮಿಲಿ ಐತೆ ಬೈ, ನಮಗೂ ಮನೆ ಮಕ್ಕಳು ಅದಾರ.
ಏ ಅಣ್ಣ, ತಪ್ಪಾಯ್ತು ಅಣ್ಣ, ಕ್ಷಮಿಸು ಅಣ್ಣ. ಅಣ್ಣ ಅಣ್ಣ ಅಣ್ಣ, ತಪ್ಪಾಯ್ತಣ್ಣ, ನಮ್ಮ ಮನ್ಸಿಗೆ ಹಚ್ಕೋಬೇಡ ಅಣ್ಣ. ನನ್ನೊಂದ್ ಜರ ಕೆಲ್ಸ ಇದ್ ಬಾರ ಅಣ್ಣ.
ಮುಂದೆ ಬಡ್ರಿ, ಹಿಂದ ಹಾ ಮಾಡ್ರಿ.
ಏ, ಹಂಗೇನ್ ತಪ್ಪು ತಿಳ್ಕೊಬೇಡ ಅಣ್ಣ.
ಬಾ ಬಾ, ಏನ್ ಕೆಲಸ ಬಾ. ಏನ್ ಮಾಡಿ ಹೇಳ್ರಿ?
ಏನೂ ಇಲ್ಲ ಅಣ್ಣ, ಕರೆಂಟ್ ಬಿಲ್ ಭಾಳ ಬರ್ಲತ್ತ, ಬ್ಯಾಸ್ಗೆ ಬಂದೈತಿ, ಕರೆಂಟ್ ಬಿಲ್ ಬರ್ಲಾರ್ದಂಗ ಮಾಡ್ಬಿಡಲ್ಲ.
ಹಾ
ಏನ್ ನೀನ್
ಏನದೇ ಮರ ಮನುಷ್ಯ ಅದೇ ದನ ಅದೇ. ಆ ನಾನು ಏನ್ ತಿಳಿದಿ ನೀನು? ನನ್ನ ಕೆಲಸನೇ ದೇವ್ರಂತ ಬಾಳಕತ್ತವ ಅದೇ ನಾನು. ಆ ಅಲ್ಲೋ ನಮಗ ಫ್ರೀ ಸಿಗುದು ಗಾಳಿ ನೀರ ಕರೆಂಟ್ ಫ್ರೀ ಮೊದಲು ಸಿಗ್ತಿತ್ತು. ಈಗ ನಿಮ್ಮಂತವ್ರು ಅಂತ ಅದಕ್ಕೆಲ್ಲ ಉದ್ರಿ ಹಚ್ಕೊಂಡ್ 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 ಪುಕ್ಸಟ್ ಯೂಸ್ ಯೂಸ್ ಮಾಡಿ ಅದಕ್ಕೆಲ್ಲ ರೊಕ್ಕ ರೊಕ್ಕ ತುಂಬಾಕತ್ತೇವಿ, ಕರೆಂಟ್ ರೊಕ್ಕ ತುಂಬಾಕತ್ತೇವಿ. ನೀರು ಕುಡಿ ನೀರ್ ಫ್ರೀ ಇತ್ತು, ಅದನ್ನ ರೊಕ್ಕ ಕೊಟ್ಟು ತಗೋಬೇಕಾಗ್ಯದ. ನೀವೇ ತಿಳಿದ ಹಿಂಗ್ ಮಾಡಾಕತ್ರ ಹೆಂಗ ಹೇಳು? ನಮ್ ದೇಶನ ಉದ್ಧಾರ ಮಾಡ್ತಿರೋ ಹಾಳು ಮಾಡ್ತಿರೋಲೇ? ಏ ನಿಮ್ಮ ಇದು ಉದ್ಧಾರ ಆಗುವಂತ ಕೆಲಸ ಮಾಡ್ರಿ. ಫ್ರೀದಾಗ 8 ದಿನ ಬಳಸಾವ ಆ ಅಂತಿ.
ಒಂದೇ
ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಉದ್ದೇಶ ಇಷ್ಟೇ. ನಮ್ ದೇಶ ಸೈನಿಕರು ಕಣ್ಣಿಗೆ ಕಾಣು ಶತ್ರುಗಳ ಜೊತೆ ಹೋರಾಡ್ತಾರ, ಆದ್ರೆ ನಮ್ಮ ಲೈನ್ಮ್ಯಾನ್ಗಳು ಕಣ್ಣಿಗೆ ಕಾಣಲಾರ್ದ ಶತ್ರುಗಳ ಜೊತೆ ಹೋರಾಡ್ತಾರ. ಅದಕ್ಕೆ ಏನಪ್ಪಾ ಅಂದ್ರ ಫ್ರೀಯಾಗಿ ಸಿಗ್ತಾವ ಕೆಸಿ ಮಿಸ್ ಬಳಕೆ ಮಾಡಬೇಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಆದಷ್ಟು ಲೈನ್ಮ್ಯಾನ್ ಪವರ್ ಮ್ಯಾನ್ಗೆ ಒಂದು ರೆಸ್ಪೆಕ್ಟ್ ಕೊಡ್ರಿ, ಧನ್ಯವಾದ.
ಇದು ರೆಸ್ಪೆಕ್ಟ್ ಕೊಡ್ರಿ. ಎಲ್ಲರಿಗೂ ಒಳ್ಳೇದಾಗಲಿ. ನೆಕ್ಸ್ಟ್ ವಿಡಿಯೋದಾಗ ಶುರು. ಬಾಯ್.
ಹಂಗಲ್ಲ ಜರ ಬೇಬಿ ಒಳಗ ಕೂತಾಳ, ಸ್ವಲ್ಪ ಜಲ್ದಿ ಮಾಡು.
ನಮ್ಮ ಅವ್ವ ಹೇಳುವ.
ತೆಗಿ 300 ರೂಪಾಯಿ ತೆಗಿ.
ಏ, ಇಷ್ಟಕ್ಕೆ 300 ರೂಪಾಯಿ ಹಂಗ ಹೋಮಾರನ?
ಹಾ ಮಾರೋಣ ಅಲ್ವಾ? ಅಲೆ ನೀ ರೊಕ್ಕ ಮಾಡು, ಇನ್ನಿಂದ 100 ಬೀಳ್ತಾವು.
ಅಣ್ಣ, ರೊಕ್ಕ ಮಾಡಿ ನಾನು ರೊಕ್ಕ.
ಹರಿದಲ್ಲ ರೊಕ್ಕ.